ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. WHEATGRASS, ಗೋಧಿ ಹುಲ್ಲು. ಗೋಧಿ ಹುಲ್ಲಿನ ಉಪಯೋಗಗಳು ಏನು, ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿ. ಇತ್ತೀಚಿನ ದಿನಗಳಲ್ಲಿ ವೀಟ್ ಗ್ರಾಸನ್ನು ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದೀವಿ. ಅದು ಹೇಗೆ ಅಂತೀರಾ? ಪೌಡರ್ ರೂಪದಲ್ಲಾದರೂ ಆಗಿರ್ಬೋದು, ಟ್ಯಾಬ್ಲೆಟ್ ರೂಪದಲ್ಲಾದರೂ ಆಗಿರ್ಬೋದು, ಅಥವಾ ಜ್ಯೂಸ್ ಹಾಗೂ ಹುಲ್ಲಿನ ರೂಪದಲ್ಲಿ ಕೂಡ ಆಗಿರ್ಬೋದು. ಇದಕ್ಕೆ ಕಾರಣ ಇದರಲ್ಲಿರುವಂತಹ ಔಷಧೀಯ ಗುಣ. ವೀಟ್ ಗ್ರಾಸನ್ನು ನಾವು ಮನೆಯ ಅಂಗಳದಲ್ಲಿ ಬೆಳ್ಕೋಬೋದು ಅಥವಾ ನಾವು ಪಾಟ್ಗಳಲ್ಲೂ ಕೂಡ ವೀಟ್ ಗ್ರಾಸನ್ನು ಬೆಳೀಬಹುದು. ಗೋಧಿ ಹುಲ್ಲನ್ನು ಬೆಳೆಯೋದು ಸುಲಭ. ಪಾಟ್ಗಳಲ್ಲಿ ನಾವು ಗೋಧಿಯನ್ನು ಬಿತ್ತನೆ ಮಾಡಿದ ಒಂದು ವಾರದಲ್ಲಿ ನಮಗೆ ಗೋಧಿ ಹುಲ್ಲು ಸಿಗುತ್ತೆ. ನಂತರ ಈ ಹುಲ್ಲನ್ನು ಕತ್ತರಿಸಿ ಅದರಿಂದ ನಾವು ಜ್ಯೂಸ್ ಮಾಡಿ ಕುಡಿಬಹುದು. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನೋಡೋದಾದರೆ, ಇದರಲ್ಲಿ ವಿಟಮಿನ್ ಇ, ಸಿ, B12, ರಂಜಕ, ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಐರನ್, ಪೊಟ್ಯಾಷಿಯಂ ಎಲ್ಲವೂ ಕೂಡ ಇರುತ್ತೆ. ಕೆಲವು ಆರೋಗ್ಯ ತಜ್ಞರ ಪ್ರಕಾರ ಇದು ಕ್ಯಾನ್ಸರ್ ಗುಣಪಡಿಸುವ ಶಕ್ತಿಯನ್ನು ಒಳಗೊಂಡಿದೆ. ಕರುಳಿನ ಕ್ಯಾನ್ಸರ್ಗೆ ಇದು ಸಹಾಯ ಮಾಡುತ್ತದೆ ಅಂತ ಸಂಶೋಧನೆ ಹೇಳುತ್ತೆ. ರಕ್ತ ಸಂಚಲನ, ಜೀರ್ಣಕ್ರಿಯೆ, ಸ್ತನ ಕ್ಯಾನ್ಸರ್ಗಳಿಗೆ ನಿತ್ಯವೂ ಸೇವಿಸೋದ್ರಿಂದ ಕಿಮೋಥೆರಪಿಯಂತಹ ಸಂದರ್ಭದಲ್ಲಿಯೂ ಕೂಡ ಸಹಾಯ ಮಾಡುತ್ತೆ. ಪ್ರಪಂಚದ ಎಲ್ಲ ಕಡೆ ಬೆಳೆಯುವಂತಹ ಏಕದಳ ಧಾನ್ಯ ಈ ಗೋಧಿ. ಈ ಗೋಧಿ ಹುಲ್ಲಿನಲ್ಲಿ 60ಕ್ಕೂ ಹೆಚ್ಚು ಕಾಯಿಲೆಗಳನ್ನು ಗುಣಪಡಿಸುವಂತಹ ಶಕ್ತಿ ಇದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಇದರಿಂದ ಏನೆಲ್ಲ ಕಾಯಿಲೆಗಳು ಮತ್ತು ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನೋಡೋಣ. ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡುತ್ತೆ, ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಅಸ್ತಮಾ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹಾಗೂ ತೂಕ ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯಕವಾಗಿದೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇದು ರಾಮಬಾಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ರಕ್ತ ಶುದ್ಧಿ ಮಾಡುತ್ತೆ, ಶೀತಕ್ಕೆ, ಮಸಲ್ ಬಿಲ್ಡ್ ಮಾಡೋದಕ್ಕೆ, ವೃದ್ಧಾಪ್ಯವನ್ನು ಕೂಡ ತಡೆಯುತ್ತೆ. ನೀವು ಯಂಗಾಗಿ ಕಾಣಿಸ್ಬೋದು. ಆಲ್ಕೋಹಾಲ್ ಹ್ಯಾಂಗೋವರ್ನಿಂದ ಕೂಡ ನಾವು ಹೊರಬರೋದಕ್ಕೆ ಈ ವೀಟ್ ಗ್ರಾಸ್ ಜ್ಯೂಸನ್ನು ಬಳಸ್ತಾರೆ. ರಾತ್ರಿ ಎಲ್ಲ ನೀವು ಕುಡಿದು ಬೆಳಿಗ್ಗೆ ಹ್ಯಾಂಗ್ ಓವರ್ ಆಗ್ತಿತ್ತು ಅಂತ ಅಂದರೆ, ಬೆಳಗಿನ ಜಾವ ಈ ವೀಟ್ ಗ್ರಾಸ್ ಜ್ಯೂಸನ್ನು ನೀವು ಕುಡಿದ್ರೆ ಹ್ಯಾಂಗ್ ಓವರಿಂದ ಆಚೆ ಬರ್ಬೋದು. ಕಿಡ್ನಿ ಸಮಸ್ಯೆ, ಮೂಳೆ ಬಲಪಡಿಸೋದಕ್ಕೆ, ನಿದ್ರೆ ಬರ್ತಿಲ್ಲ ಅಂತಂದರೆ ನಾವು ಇದನ್ನು ಬಳಸಿದ್ರೆ ಮೈಗ್ರೇನ್ನಂತಹ ಒಂದು ಕಾಯಿಲೆಯನ್ನು ಕೂಡ ತಡೆಗಟ್ಟಬಹುದು. ಇರುಳು ಕುರುಡು, ಕಣ್ಣಿನ ಸಮಸ್ಯೆ, ಥೈರಾಯ್ಡ್, ಕೂದಲು ಉದುರೋದನ್ನು ತಡೆಗಟ್ಟೋದಕ್ಕೆ ಎಲ್ಲ ರೀತಿಯ ಪೋಷಕಾಂಶ ಸಿಗೋದ್ರಿಂದ ಗರ್ಭಿಣಿಯರು ಕೂಡ ಇದನ್ನು ಬಳಸಬಹುದು. ಅಲರ್ಜಿ, ಸೈನಸ್ ಮತ್ತು ಮೌತ್ ಅಲ್ಸರ್ಗೂ ಕೂಡ ಈ ವೀಟ್ ಗ್ರಾಸ್ ತುಂಬ ಉಪಯುಕ್ತವಾಗಿದೆ.
ನೋಡಿದ್ರಲ್ಲ ಎಷ್ಟೊಂದು ಬೆನಿಫಿಟ್ಸು ಈ ಗೋಧಿ ಹುಲ್ಲಲ್ಲಿದೆ ಅಂತ. ಹಾಗಾದರೆ ಮತ್ತೆ ಯಾಕ್ ತಡ, ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ. 60ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ರಾಮಬಾಣವಾಗಿರುವಂತಹ ಗೋಧಿ ಹುಲ್ಲಿನ ಪ್ರಯೋಜನವನ್ನು ಪಡ್ಕೊಳ್ಳಿ. ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.